ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ನಿಮ್ಮ ಮನೆಗೆ ಕೆಟ್ಟ ದೃಷ್ಟಿ ತಾಗಿದೆಯಾ?ನಿಮಗೆ ಮಾನಸಿಕ ನೆಮ್ಮದಿ ಸಿಗ್ತಾ ಇಲ್ವಾ? ಹಾಗಿದ್ದರೆ ಈ ಒಂದು ದೀಪಾರಾಧನೆ ಮಾಡಿ ಸಾಕು. ಹೌದಾ ವೀಕ್ಷಕರೇ? ದೀಪಾರಾಧನೆ ಅಂದರೆ ವೀಕ್ಷಕರೇ ಏನಪ್ಪ ಅಂದರೆ ವೀಕ್ಷಕರೇ, ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ. ಹೌದಾ? ಎರಡು ತೆಂಗಿನಕಾಯಿಯ ಚಿಪ್ಪು ಒಡೆಯಬೇಕು. ಹೌದಾ? ಒಡೆದುಬಿಟ್ಟು ಅದರೊಳಗಡೆ ದೀಪ ಮತ್ತು ಎಣ್ಣೆ. ಹೌದಾ ವೀಕ್ಷಕರೇ? ದೀಪಾರ್ಪಣೆ. ಹೌದಾ? ದೀಪಾರ್ಪಣೆ ಯಾವ ಥರ ನಿಮ್ಗೆ ಕಾಣ್ತಾ ಇರ್ಬೋದು. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದ್ರ ಮೇಲೆ ಬತ್ತಿಯನ್ನು ಇಡಬೇಕು. ಹೌದಾ? ಇಟ್ಬಿಟ್ಟು ಸ್ವಲ್ಪ 5 ಭಾಗಕ್ಕೆ ಕುಂಕುಮವನ್ನು ಹಾಕಬೇಕು. ಹೌದಾ? ಒಂದು ಸಿಲ್ವರ್ ತಟ್ಟೆ ತಗೊಳ್ಬೇಕು. ತೊಗೊಂಡ್ಬಿಟ್ಟು ವೀಕ್ಷಕರೇ, ನೀವು ಆ ತಟ್ಟೆ ಮೇಲೆ ಸ್ವಲ್ಪ ಅಕ್ಕಿ ಇಡಬೇಕು. ಅಕ್ಕಿ ಇಟ್ಟಾದ್ಮೇಲೆ ವೀಕ್ಷಕರೇ, ಆ ರೀತಿ ಒಂದು ತೆಂಗಿನಕಾಯಿನ ದೀಪಾರ್ಪಣೆ ಮಾಡಬೇಕು ವೀಕ್ಷಕರೇ. ಹೌದಾ? ಮಾಡಿಬಿಟ್ಟು ವೀಕ್ಷಕರೇ, ಏನಪ್ಪ ನಿಮಗೆ ಯಾವ ರೀತಿ ಒಟ್ಟಿನಲ್ಲಿ ಮನೆಯಲ್ಲಿ ಸಮಸ್ಯೆ, ಜಗಳ, ಕಿರಿಕಿರಿ ದಿನ ಆಗ್ತಾ ಉಂಟು, ಮನಸ್ಸಿಗೆ ನೆಮ್ಮದಿ ಇಲ್ಲ ನಿಮಗೆ ಒಟ್ಟು. ಹೌದಾ ವೀಕ್ಷಕರೇ? ಇವಾಗ ಸಮಸ್ಯೆ ಅಂದರೆ ವೀಕ್ಷಕರೇ, ನಿಮ್ಮ ಮನೆ ಬಾಗಿಲ ಮುಂದೆ, ಹೌದಾ, 5 ಬಾರಿ, ಹೌದಾ, ಬೆಳಗಬೇಕು ವೀಕ್ಷಕರೇ ದೀಪಾರ್ಪಣೆ ಅಂತ. ಬಲಗೈಯಲ್ಲಿ ದೀಪಾರ್ಪಣೆ ಇಟ್ಕೋಬೇಕು, ಎಡಗೈಯಲ್ಲಿ ಗಂಟೆಯನ್ನು ಬಾರಿಸುತ್ತಾ ವೀಕ್ಷಕರೇ ದೀಪಾರ್ಪಣೆ ಮಾಡಬೇಕು ವೀಕ್ಷಕರೇ. ಹೌದಾ ವೀಕ್ಷಕರೇ? ಹಾಗೇ ಮೂಕೋಜಿನ ದೀಪಾರ್ಪಣೆ ಮಾಡಬಾರ್ದು ವೀಕ್ಷಕರೇ. ಹೌದಾ? ನಿಮ್ಮ ಮನಸ್ಸಿನಲ್ಲಿ ಒಂದೆರಡು ಮಂತ್ರಗಳನ್ನು ಪಠಿಸುತ್ತಾ ದೀಪಾರ್ಪಣೆ ಮಾಡಬೇಕು ವೀಕ್ಷಕರೇ. ಹೌದಾ? ಆ ಮಂತ್ರ ಯಾವುದಪ್ಪ ಅಂದರೆ ವೀಕ್ಷಕರೇ, ಓಂ ಅಷ್ಟಪೀಠ ನಾರಾಯಣಂ, ಓಂ ಅಷ್ಟ ಸರ್ವಪೀಠ ನಾರಾಯಣಂ ಅಂತ ಈ ಒಂದು ಮಂತ್ರವನ್ನು ಮನಸ್ಸಲ್ಲಿ ಹೇಳುತ್ತಾ ವೀಕ್ಷಕರೇ ನೀವು ದೀಪಾರ್ಪಣೆ ಮಾಡಬೇಕು ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದು ಕೆಲಸ ಕಟ್ಟಕಡ ರಾತ್ರಿ ಮಾಡಿ ವೀಕ್ಷಕರೇ, ಅಂದರೆ ರಾತ್ರಿ 1:30 ಅಥವಾ 12 ಗಂಟೆ ಒಳಗಡೆ ಮಾಡಿ ವೀಕ್ಷಕರೇ. ಇದನ್ನು ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ನಿಮ್ಮ ಮನೆ ಮೇಲೆ ಪೀಡೆ ಪಿಚಾಚಿ ನಿಮ್ಮ ಮನೆ ಮೇಲೆ ಲಿಂಬೆಹಣ್ಣು ಮಾಡಿಸಿ ಒಗ್ದಿರೋದು, ಹೌದಾ, ಮುಂಚೆ ಥರ ನಿಮ್ಮ ಮನೆ ಇರಲ್ಲ ವೀಕ್ಷಕರೇ. ಹೌದಾ? ಇದು ಕೆಲಸ ಮಾಡಿದ ವೀಕ್ಷಕರೇ, ನೀವು ಮುಂಚೆಯಿಂದ ನೀವು ಹೇಗಿದ್ದೀರಾ ಇವಾಗ ಬದಲಾಗುತ್ತೆ. ನೆಮ್ಮದಿ, ಸುಖ, ಶಾಂತಿ, ನಗುತ್ತಾ ನೀವು ಬಾಳ್ಬೇಕು ವೀಕ್ಷಕರೇ. ನಿಮಗೆ ಕಷ್ಟನೇ ಬರಬಾರ್ದು ವೀಕ್ಷಕರೇ. ಆ ರೀತಿ ಒಂದು ಸುಲಭ ತಂತ್ರದ ವೀಕ್ಷಕರೇ. ಅಷ್ಟು ಮೀರಿ ಗುರುಜಿನ ಕೈಲಿ ಆಗಲ್ಲ ಗುರುಜಿ ಮಾಡೋಕ್ಕಂದ್ರೆ ವೀಕ್ಷಕರೇ, ನೀವು ಏನು ಮಾಡೋಕ್ಕಂದ್ರೆ ವೀಕ್ಷಕರೇ, ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177. ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ನಿಗೂಢ ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದಾ? ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.